ಇನಿ ಪಿರ ರಡ್ಡು ದಿನ ಟೈಮ್ ಬಾಲೆಗೆ ಆ ಬಂಜಿಗೆ ನುಪ್ಪುಂಡ ನೀರು ಅದು ದಾದ ಅಂತೆಲ್ಲ ಜೋಡುಲ್ಲೇನ ಇಂಚ ದಾದ ಗೊತ್ತುಂಡ
ಪ್ರತಿಯೊರಿಯಾಗಲೂ ಉಂಡತಿ. ಕೆಲವು ರಾಜಕೀಯದಗಳಿಗೆ ಗೊತ್ತುಂಡು, ರಾಜಕೀಯದಲ್ಲೇ ಅಕ್ಲೇನು ಬಚಾಮಲ್ಪರ ಅನ್ಪಿನ ರಾಜಕೀಯದಗಲುಲ್ಲೆ ಅಂಚಾದೆ ಆತ ಗುಲೇ ದಿನಗಳು.
ನಮ್ಮ ನಮ್ಮ ನೆತ್ತ ನೆಟ್ಟೆ ಈ ತಕ್ಲೆಗೆ ಅಹಂಕಾರ ಪೊಲೀಸ್ ಕರೆಕ್ಟ್ ಇತ್ತ ನಂಚ ಮತ್ತೆ ಆಪುಜಿ.
ಪೊಲೀಸ್ ಅಕ್ಲೆಡ್ದಲ್ಲ ಮಿತ್ತುಂಡತಿ ನಮ್ಮ ರಾಜಕೀಯದಗಳು ದೆತ್ತ ಬಣ್ಣಗಳು ರಾಜಕೀಯದಗಳು.
ಈ ಲೆಕ್ಕೊಟ್ಟು ನಾನು ಉಂಡತೆ ಮುಲ್ಪಡ್ದು 7 ಗಂಟೆ ಹಿಡ್ದು ಪರಂಗಿಪೇಟೆ ಹೋಗಿಲ್ಲ ಗೆಜ್ಜಿ ಇಲ್ಲ ಮತ್ತೆ ಮಣಿ ಮೇಲೆ ಕುಲ್ಲೂನ ಪರಿಸ್ಥಿತಿ. ಎಂಕುಲು ಕೈ ಕೈ ಬತ್ತಿಚಿಂದ ಎಂಕುಲು ನಾಡೊಂದು ಹೋಗಂತ 7 ಗಂಟೆ 16 ಗಂಟೆ ರಾತ್ರಿ ಉಂಟಲ್ಲ ಒಂಜಿ ಇಂದು 10 20 ವರ್ಷ ತುಂಬು ಯಾ ಮೂರು ಇಲ್ಲ ಇಪ್ಪ ನನ ಬೋಲಿಯ ಮೂರು ಇದು ಕೊಂಜೋಕ್ಲು ಮಾತ್ರ ಪೋಲಿಯ ಪೋಲಿಯ ಎಂಜಿನ ಅವಸ್ಥೆ ನಾನು ಎಂಕುಲು ಒಪ್ಪಲ್ಲ ಅದು ಬೊಕೆಂಚಿನ ಮಾರೆ ಆತು ಬೇಜಾರಾಪು ಮಾರೆ ಆ ಬಾಲ ಹೆಚ್ಚ.
ಇದೊಂದು ಈಟಿಗಾದ ಏರಿಯಾದ.
ಅಷ್ಟು ಆತು ಬೇಜಾರಾಪು ಎಂಜ ಎಂಜ ಉಂಟು.
17 ವರ್ಷದ ಹುಡುಗಿ ದಾದ ಮಲ್ಪರೆ ಸಾಧ್ಯ ಉಂಟು. ಅದು ಆ ಇಂಜಿನ ಬಂದ್ರೆ ಅಪ್ಪೆ ಬಂದ್ರೆ ಪೊಲೀಸ್ ಪೊಲೀಸ್ ಉಂಟು ಪ್ರತಿಯೊಂದು ಒಂದು ಕೊಡ್ತಲೆ ತಕ್ಕ ಐದು ರೊಕ್ಕ ದಾದ ಕೊಟ್ಟ ಒಂದು ಮಲ್ಪಾಡು.
ತಕೊಂಡು ಬರಲಿಕ್ಕೆ ಹೋಗ್ತೇನಮ್ಮ ನಾನು ಅಂತೇಳಿ. ಹಾಗೆ ಮಧ್ಯಾಹ್ನ ಬಂದಿದ್ದಾನೆ. ನಾನು ಶಾಲೆಯಿಂದ ಬರುವಾಗ 4 ಗಂಟೆ ಆಗಿದೆ. ಆ ಹೊತ್ತಿಗೆ ಬಂದು ತಿಂಡಿ ಎಲ್ಲ ತಿಂದು ಅಲ್ಲಿ ನನ್ನ ಮಂಚದ ಮೇಲೆಲ್ಲ ಕುತ್ಕೊಂಡ. ಆಮೇಲೆ ಸ್ನಾನ ಮಾಡಲಿಕ್ಕೆ ಹೋದ. ಅದು ಯಾವಾಗಲೂ 5 ಗಂಟೆಗೆ ಸ್ನಾನ ಮಾಡಲಿಕ್ಕೆ ಹೋಗ್ತಾನೆ ಅದೇ ಹೊತ್ತಿಗೆ. ಆಮೇಲೆ 5 ಗಂಟೆಗೆ ಹೋದ ನಂತರ ಅಲ್ಲಿ ದೀಪ ಎಲ್ಲ ಇಟ್ಟ ದೇವರಿಗೆ. ದೀಪ ಇಟ್ಟು ಮೇಲೆ ಹೋಗಿ ಅದೊಂದು ಹನುಮಾನ್ ಚಾಲೀಸ ಯಾವಾಗಲೂ ಓದೋದು, ದಿನ ಓದ್ತಾನೆ, ಒಂದು ಅರ್ಧ ಗಂಟೆ ಓದ್ತಾನೆ ಕುತ್ಕೊಂಡು, ಜಪ ಎಲ್ಲ ಮಾಡ್ತಾ ಇದ್ದ. ಆದರೆ ಅವತ್ತು ದೇವಸ್ಥಾನಕ್ಕೆ ಹೋಗ್ತಾನಂತ ನನಗೆ ಮಾತ್ರ ಗೊತ್ತಿರಲಿಲ್ಲ. ಹೊರಡಿಕೊಂಡು ಬಂದು ಹೇಳಿದ, ಅಮ್ಮ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿದ. ಅದಕ್ಕೆ ನಾನು ನನ್ನಷ್ಟಕ್ಕೆ ಹೇಳಿದೆ, ಪರವಾಗಿರಲಿಲ್ಲ, ಮೊನ್ನೆ ಆದಿತ್ಯವರೆಗೂ ಹೋಗಿದೆಯಲ್ಲ, ಇನ್ನು ಗುರುವಾರ ಹೋದರೆ ಸಾಕಿತ್ತು ಅಂತ ನಾನು ಹೇಳಿದೆ. ಹೇಳುವುದನ್ನು ಹೇಳಿದ್ದೇನೆ ಮಾತ್ರ. ಅವನು ಸೀದಾ ಎದ್ದುಕೊಂಡು ಸೀದಾ ಹೋದ. ಆಮೇಲೆ 8 ಗಂಟೆ ಹೊತ್ತಿಗೆ ಹೋದರೆ 8 ಗಂಟೆ ಹೊತ್ತಿಗೆ ಬರ್ತಾರೆ. ಒಮ್ಮೊಮ್ಮೆ ಇವರು 3 ಮಂದಿ ಒಟ್ಟಿಗೆ ಹೋಗ್ತಾರೆ, ಒಮ್ಮೊಮ್ಮೆ ಇಬ್ಬರು ಒಟ್ಟಿಗೆ ಹೋಗ್ತಾರೆ, ಒಮ್ಮೊಮ್ಮೆ ಒಬ್ಬ ಹೋಗ್ತಾನೆ, ಒಂದೊಂದು ಥರ. ಹಾಗೆ 8 ಗಂಟೆ ಆಯಿತು, ಬರಲಿಲ್ಲ. 8:30 ಆಯಿತು. ಆಗ ನಾನು ಹೇಳಿದೆ, ಬದಿಯ ಮನೆ ಸುಕೇಶನ್ಗೆ ಹೇಳಿದೆ, ಇದು ಮಗು ಬರಲಿಲ್ಲ ಯಾಕೆ, 8:30 ಆಯ್ತಲ್ಲ ಇನ್ನೂ ಬರಲಿಲ್ಲ ಮಗು ಅಂತ. ಆಗ ಅವನು ಹೇಳಿದ, ಅಲ್ಲಿ ಥ್ರೋಬಾಲ್ ಆಟ ಆಡ್ತಾರೆ, ಆಟ ಆಡ್ತಿದ್ದಾರೆ, ವಾಲಿಬಾಲ್ ಆಟ ಆಡ್ತಿದ್ದಾರೆ, ಸ್ವಲ್ಪ ಲೇಟ್ ನಿಂತಿದ್ದಾನೆ. ನಾನು ಹಾಗೆ ಎಣಿಸಿದೆ ಇರ್ಬೋದು ಅಂತ. 9 ಗಂಟೆ ಆದರೂ ಸುದ್ದಿಲ್ಲ ಏನು. ಹಾಗೆ ಇವರಲ್ಲಿ ಹೇಳಿದ, ಒಮ್ಮೆ ಸ್ಕೂಟರಲ್ಲಿ ಹೋಗಿ ಬನ್ನಿ, ನೋಡಿ ಬನ್ನಿ ಅಂತ ಹೇಳಿದೆ. ಹಾಗೆ ಇವರು ಹೋದರು. ಇವರು ಹೋಗುವಾಗ ಅವ್ರು ಹೇಳಿದರು ಅಲ್ಲಿ ಇಲ್ಲ, ಯಾರಿಲ್ಲ ಹೇಳಿದರು. ಆಮೇಲೆ ಇವರಲ್ಲಿ ಹೇಳಿದೆ, 9:30 ಹೋಗಿ ಹೇಳಿದೆ, ನೀವೊಮ್ಮೆ ರೈಲ್ವೆ ಟ್ರ್ಯಾಕಲ್ಲಿ ಹೋಗೋದಲ್ಲ, ಒಮ್ಮೆ ಅದರಲ್ಲಿ ಹೋಗಿ ನೋಡಿ ಬನ್ನಿ, ಮೊಬೈಲಲ್ಲಿ ಕಾಲ್ ಕೊಟ್ಕೊಂಡೇ ಹೋಗಿ, ಅಲ್ಲಿ ತನಕ ಹೋಗುವಾಗ ಕೂಡ ಗೊತ್ತಾಗ್ತದಲ್ಲ ಹೇಳಿದೆ.
ಇವರು ಹಿಂದೆ ಬಂದರು ಒಂದು 10 ಗಂಟೆ ಆಗೋಗಿ ಇಲ್ಲ ಹೇಳಿದರು. ನಮಗೆ ಮತ್ತೆ ಹೆದರಿಕೆ ಆಯಿತು. ನಾವು ಒಂದು ಸಾಧಾರಣ 5-6 ಮೊಬೈಲಿಂದ ತುಂಬ ಸಲ ಕಾಲ್ ಕೊಟ್ಟಿದ್ದೇವೆ, ಒಂದು 100 ಸಲ ಕಾಲ್ ಕೊಟ್ಟಿರ್ಬೋದು ಎಲ್ಲರೂ ಕೂಡ ಸೇರಿ. ಆದರೆ 10:30 ಆಯಿತು, ಇನ್ನೂ ಬರಲಿಲ್ಲ. ಆಗ 11 ಗಂಟೆ ಆಯಿತು. ಆಗ ನಾನು ಹೇಳಿದೆ, ಇವರಲ್ಲಿ ಒಂದು ಕಂಪ್ಲೇಂಟ್ ಕೊಡೋದು ಒಳ್ಳೆಯದು, ಮಗು ಕಾಣುವುದಿಲ್ಲಲ್ಲ ನಮ್ಮದಂತ ಹೇಳಿದೆ. ಹಾಗೆ ಇವರು ಎಲ್ಲ ಇಟ್ಕೊಂಡು ಹೊರಡಲಿಕ್ಕೆ ರೆಡಿಯಾದರು, ಹೋಗುವ ಅಂತೇಳಿ. ಆಗ ನಾವೇನು ಮಾಡಿದೆ, ಮನೆಯವರೆಲ್ಲ ಒಟ್ಟು ಸೇರಿ 12 ಗಂಟೆ ಆಗುವಾಗ ರೈಲ್ವೆ ಟ್ರ್ಯಾಕಲ್ಲಿ ಹೋದೆವು. ಮೊಬೈಲನ್ನು ಇದು ಲೈಟ್ ಆನ್ ಇಟ್ಟು ಕಾಲ್ ಕೊಟ್ಕೊಂಡೇ ಹೋದೆವು, ನೋಡು ಆಚೆ ಈಚೆ ಸೈಡಲ್ಲೆಲ್ಲ ಕಾಣ್ತಾರೆ ನೋಡ್ತಾರೆ ಅಂತೇಳಿ. ಹಾಗೆ ಹೋಗುವಾಗ ಇವನಿಗೊಂದು ಚಪ್ಪಲ್ ಕಂಡಿತು ಒಂದು ಬದಿಯಲ್ಲಿ ಮೇಲೆ. ಒಂದು ಚಪ್ಪಲ್ ಕಾಣುವಾಗ ಇನ್ನೊಂದು ಅದರ ಆಚೆ ಬದಿಯಲ್ಲಿ ಒಂದು ಚಪ್ಪಲ್ ಕಂಡಿತ್ತು. ಕಂಡುವಾಗ ಅವರು ಇವರು ಇನ್ನೊಬ್ಬ ಅಕ್ಕ ಹೇಳಿದ್ರು, ಕಾಲ್ ಕೊಡಿ ನೋಡೋರ ಮೊಬೈಲ್ ಉಂಟ ನೋಡ. ಕಾಲ್ ಕೊಡುವ ಮೊಬೈಲ್ ಕೂಡ ಅಲ್ಲೇ ಉಂಟು ಸ್ವಲ್ಪ ದೂರದಲ್ಲಿ. ನನಗೆ ಜೋರು ಹೆದರಿಕೆ ಆಯಿತು, ಮಗು ಏನೋ ಕೆಳಗೆ ಬಿದ್ದಿದೆ ಅಂತೇಳಿ ಜೋರು ಬೊಬ್ಬೆ ಹಾಕಿದ್ದೆ ನಾವು. ಬೊಬ್ಬೆ ಹಾಕಿ ಎಲ್ಲರೂ ಬಂದು ತುಂಬ ಹುಡುಕಿ ಸಾಧಾರಣ 3 ಗಂಟೆ ತನಕ ಹುಡುಕಿದ್ದೇವೆ ಅಲ್ಲಿ ಎಲ್ಲ ಕಡೆಯಲ್ಲಿ. ಹುಡುಕಿದಾಗ ಪೊಲೀಸೆಲ್ಲ ಬಂದಿದ್ದಾರೆ, ರಾತ್ರಿ ಬಂದಿದ್ದಾರೆ. ಬಂದು ಎಲ್ಲ ಇಲ್ಲಿ ಬಂದು ಮೊಬೈಲೆಲ್ಲ ಚೆಕ್ ಮಾಡಿದರೆ, ಆಗ ಮೊಬೈಲ್ ಅಂದರೆ ಲಾಕ್ ಇತ್ತು ಅವನ ಮೊಬೈಲಲ್ಲಿ, ತೆಗಿಲಿಕ್ಕೆ ಬರಲಿಲ್ಲ. ಹಾಗೆ ಅವನು, ನಾನು ಮುಂಚೆನೇ ಹೇಳಿದೆ, ನೀನು ಲಾಕ್ ಹಾಕಿದರೆ ನನಗೆ ತೆಗಿಲಿಕ್ಕೆ ಬರ್ತದೆ, ಅದರಲ್ಲಿ ಫಿಂಗರ್ ಪ್ರಿಂಟ್ ಆವಾಗ ಹೇಳ್ತಾ ಫಿಂಗರ್ ಪ್ರಿಂಟ್ ಇಡ್ತೇನೆ, ಬೇಕಾದರೆ ನಿಮಗೆ ಸಹ ನೋಡ್ಬೋದು ನನ್ನ ಮೊಬೈಲನ್ನು ಅಂತೇಳಿ. ಹಾಗೆ ಫಿಂಗರ್ ಪ್ರಿಂಟ್ ಆಗುವಾಗ ಓಪನ್ ಆಗ್ತಿತ್ತು ಮೊಬೈಲ್. ಅದು ಅವಾಗ ಓಪನ್ ಆಗ್ತಿತ್ತು, ಮರುದಿವಸ ಓಪನ್ ಆಗ್ತಿತ್ತು. ಸಂಜೆ ಹೊತ್ತಿಗೆ ಇಲ್ಲಿ ಬಂದು ಅದು ಲಾಕ್ ಬಿದ್ದಿದೆ, ಅದು ಒಳಗಿದ್ದು ಇನ್ನೊಂದು ಲಾಕ್ ಇತ್ತಂತ ಅದರಲ್ಲಿ, ಅದು ತೆಗಿಲಿಕ್ಕೆ ಟ್ರೈ ಮಾಡ್ತಾ ಇದ್ದರು. ಮಾಡಿದಾಗ ಇದು ಲಾಕ್ ಬಿದ್ದಿದೆ ನನ್ನಲ್ಲಿ ಕೊಡುವಾಗ. ಅದಕ್ಕೆ ನಾನು ಹೇಳಿದೆ ತೆಗಿಲಿಕ್ಕೆ ಬರುವುದಿಲ್ಲ ಹೇಳಿದೆ. ಮರುದಿವಸ ಮೇಲೆ ಅಲ್ಲಿಗೆ 10 ಗಂಟೆಗೆ ಬನ್ನಿ, ಅದು ನಾಳೆ ಓಪನ್ ಆಗ್ತದೆ ಹೇಳಿದರು. ಅಲ್ಲಿ ನೋಡುವಾಗ ಅಲ್ಲಿ ಹೇಳಿದರು ಇದು ಓಪನ್ ಆಗುವುದಿಲ್ಲ. ಅದಕ್ಕೆ ನಾನು ಹೇಳಿದೆ, ಈಗ ಓಪನ್ ಆಗುವುದಿಲ್ಲ ನಿಮಗೆ ಹೇಳಿದರೆ ಆಗ್ತದ ನೀವು, ಅದು ನಿನ್ನೆ ಓಪನ್ ಇತ್ತಲ್ಲ, ಅದ್ರಲ್ಲಿ ಜಿಮೇಲ್ ಐಡಿ ಎಲ್ಲ ನಿಮಗೆ ತೆಗಿಬೋದಿತ್ತಲ್ಲ, ನಮಗೆ ಅದ್ರ ಗೊತ್ತಿಲ್ಲ, ನಿಮಗೆ ಗೊತ್ತುಂಟಲ್ಲ ಅಂತ ಹೇಳಿದೆ. ನಮ್ಮನ್ನು ಯೂನಿಯನ್ದು ಲೀಡರ್ದು ವಾಣ್ಯಕ್ಕ ಅಂತಂದ್ರೆ ಅವರೆಲ್ಲ ಬಂದಿದ್ದರು ನಮ್ಮೊಟ್ಟಿಗೆ. ಹಾಗೆ ಅವರು ಹೇಳಿದರು, ನೀವು ಮೊಬೈಲನ್ನು ಹಿಡ್ಕೊಂಡು ಆಚೆ ಈಚೆ ಮಾಡ್ತೀರಲ್ಲ, ಯಾಕೆ ಹಾಗೆ ಮಾಡೋದು, ಈಗ ಅದರ ಬೇರೆ ಪ್ರೊಸೀಜರ್ ಇಲ್ವಾ ಬೇರೆ ರೀತಿಯಲ್ಲಿ ಅಂತ ಅವರು ಸ್ವಲ್ಪ ಜೋರು ಮಾಡಿದರು. ಜೋರು ಮಾಡಾಗ ಹೇಳಿ, ನಾನು ನಿನ್ನೆ ಸಂಜೆ ಇರಲಿಲ್ಲ ಅಂತ ಹೇಳಿದರು. ಇಲ್ಲದ್ರೆ ಸಂಜೆ ಎಲ್ಲ ಮಾಡ್ತಿದ್ದೆ, ಅದು ಸಂಜೆ ಲಾಕ್ ಬಿತ್ತು ಮೊಬೈಲ್, ಆಮೇಲೆ ಏನು ಮಾಡಲಿಕ್ಕೆ ಆಗಲಿಲ್ಲ ಅಂತ ಅವರು ಹೇಳಿದ್ರು ಅಲ್ಲಿ ಕೇಳಿದ್ದಕ್ಕೆ. ಆಮೇಲೆ ಸ್ವಲ್ಪ ಇದು ಮಾಡಲಿಕ್ಕೆ ಅಲರ್ಟ್ ಆದರು, ಸ್ವಲ್ಪ ಹಾಗೆ ಮಾಡುವ ಹೀಗೆ ಮಾಡುವ ಅಂತೇಳಿ. ಆಮೇಲೆ ಪ್ರತಿಭಟನೆಗೆ ಅಂತ ಅವರು ಹೋಗಿದ್ರಲ್ಲ, ಆಮೇಲೆ ಹಿಂದೆ ಬಂದು ಸ್ವಲ್ಪ ಜಾಸ್ತಿಯಾಗಿ ಕಾರ್ಯಾಚರಣೆ ಮಾಡಿದರು. ಮತ್ತೆ ಸ್ವಲ್ಪ ಅಲ್ಲಿ ತನಕ ಸ್ವಲ್ಪ ಕೇರ್ಲೆಸ್ಸೇ ಮಾಡಿದ್ದಾರೆ. ಬಂದು ಬಂದು ಮಾಹಿತಿ ಕೇಳಿದಷ್ಟೇ, ಮಾಹಿತಿ ಕೇಳಿದ್ದನ್ನೇ ಕೇಳುದು, ಒಬ್ಬೊಬ್ಬರು ಬರೋದು ಕೇಳಿದ್ದನ್ನೇ ಕೇಳುದು, ಕೇಳಿದ್ದನ್ನೇ ಕೇಳುದು ಅಷ್ಟೇ, ಅಲ್ಲಿ ಏನು ಮಾಡಲಿಲ್ಲ.
ಈಗ ನಿಮ್ಗೆ ಏನು ಡೌಟ್ ಇದೆ?
ಡೌಟ್ ಎಂತ ಸರ್, ನಾವು ಅಂದರೆ ಈ ರೀತಿ ಆಗ್ತದಂತ ಗೊತ್ತಿಲ್ಲ. ಮನೆಯಲ್ಲೂ ಸರಿ ಇದ್ದ, ಶಾಲೆಯಲ್ಲಿ ಈಗ ಸಿಗ್ನೇಚರ್ ಹಾಕಲಿಕ್ಕೆ ನಾವೆಲ್ಲ ಹೋಗ್ತಿದ್ದೆ, ಒಳ್ಳೆ ಹುಡುಗ, ಚೆಂದ ಮಾಡಿ ಓದ್ತಾನೆ, ಪರವಾಗಿಲ್ಲ ಅಂತ. ಮತ್ತೆ ನಾವು ಹೇಗೆ ಯಾರಲ್ಲಿ ಡೌಟ್ ಹೇಳುದು ಸರ್ ನಾವು? ರೈಲ್ವೆ ಟ್ರ್ಯಾಕಿನ ಜಲ್ಲಿಕಲ್ಲಿನ ಕೆಳಗಿತ್ತು, ಸ್ವಲ್ಪ ಕೆಳಗೆ. ಅದರಲ್ಲೊಂದು ರಕ್ತದ ಕಲೆ ಇತ್ತು ಸರ್, ಒಂದು ತೊಟ್ಟು ಹಾಕಿದಾಗೆ ಕೆಳಗೆ ಎಲ್ಲೂ ಇರಲಿಲ್ಲ, ಅದು ಸಹ ಹಸಿ ರಕ್ತದಾಗೆ ಇತ್ತು. ಈಗ ಇಲ್ಲ ಇಲ್ಲ ಇರಲಿಲ್ಲ. ಹೌದು.
ಕಪಿತಾನ್ಯದಲ್ಲಿ ಸೆಕೆಂಡ್ PUC. ಹೌದು. ಎಕ್ಸಾಮ್ ಸೋಮವಾರ ಶಾರ್ಟ್ ಅಲ್ಲ ಸರ್ ಅವನಿಗೆ. ಓದ್ತಿದ್ದ, ಚೆಂದ ಮಾಡಿ ಓದ್ತಿದ್ದ ಅವನು. ಮತ್ತು ಎಕ್ಸಾಮಿನ ಫೀಲಿಂಗಲ್ಲಿ ಹೋದಲ್ಲ ಅವನು ಹೇಳ್ತಿದ್ದ, ಈ ಸಲ 500 ಟೋಟಲ್ ಹೇಗಾದರೂ ತೆಗಿಬೇಕು, ಅಷ್ಟು ನಾನು ಚೆಂದ ಮಾಡಿ ಕಲಿಬೇಕು, ಮತ್ತು ನನ್ನ ಮುಂಚೆನೇ ಯಾವ್ದಾದ್ರು ಶಾಲೆಗೆ ಸೇರಿಸಿ ಎಲ್ಲವೂ ಮುಂಚೆನೇ ಮಾತಾಡ್ತಿದ್ದ. ಹಾಗೆ ಹೋಗೋ ಹುಡುಗನೇ ಅಲ್ಲ ಅವನು. ಹುಷಾರಂತಲ್ಲ, ಆದರೆ ಅವನ ಪ್ರಯತ್ನ ಇತ್ತು ಒಳ್ಳೆಯದು.
ಅವನ ಫ್ರೆಂಡ್ಸ್ ಜೊತೆ ಏನಾದರೂ ಮಾತಾಡಿದ್ರು?
ಫ್ರೆಂಡ್ಸಲ್ಲಿ ಮಾತಾಡಿದ್ದೇನೆ, ಅವರು ಹೇಳಿದರು ಅಯ್ಯ ಏನು ಅಂಥದ್ದೇನು ಗೊತ್ತಿಲ್ಲ ಇದು ಅಂತ ಅವರು ಸಹ ಹೇಳ್ತಾರೆ. ಒಳ್ಳೆ ಹುಡುಗ. ಅದೇ ತುಂಬ ಮಂದಿ ಕಾಂಟ್ಯಾಕ್ಟ್ ಇರಲಿಲ್ಲ. ನಾನೊಂದು 2-3 ಮಂದಿ ಅವನ ಫ್ರೆಂಡ್ಸ್ ಅಂದರೆ ನನ್ನಲ್ಲಿ ನಂಬರ್ ಉಂಟು ಅವ್ರದ್ದು, ಅವರೊಟ್ಟಿಗೆ ನಾನು ಮಾತಾಡ್ತಿದ್ದೆ. ಮತ್ತು ಡಿಸ್ಕಸ್ ಎಲ್ಲ ಮಾಡ್ತಾ ಇದ್ದ ಶಾಲೆಯಲ್ಲೆಲ್ಲ, ಇದು ಮೊಬೈಲೆಲ್ಲ ಕುತ್ಕೊಂಡೆಲ್ಲ ಅವರಲ್ಲಿ ಕೇಳುವಂಥದ್ದೆಲ್ಲ ನೋಡ್ತಾ ಇದ್ದೆ ನಾನು. ಟೈಮ್ ಇದ್ದಾಗ ಹೋಗೋದು ಸರ್, ಹಾಗೆ ಇಂಥ ಹೊತ್ತಿಗೆ ಇಷ್ಟೇ ಇಂಥ ದಿನವೇ ಹೋಗೋದಂತೇನಿಲ್ಲ. ಶನಿವಾರ ಅಂತೂ ಬೆಳಿಗ್ಗೆ ಇವರೊಟ್ಟಿಗೆ ದಿನ ಹೋಗ್ತಾನೆ. ನನ್ನ ಮಗು ಸಹ ಬೇಕು ಸರ್ ನಮಗೆ, ಮಗು ಒಂದು ಹೇಗಾದರೂ ಮಾಡಿ ಕಂಡು ಹುಡುಕಿ ಕೊಡಬೇಕು ಅವರು. 26ಕ್ಕೆ. ಮಾಹಿತಿ ಕೇಳ್ತಾರೆ, ನಮ್ಮಲ್ಲಿ ಕೇಳಿದ್ದನ್ನೇ ಕೇಳುದು, ಎಷ್ಟು 10-20 ಸಲ ಹೇಳಿ ಕೇಳಿದ್ದನ್ನೇ ಕೇಳುದು, ಅದನ್ನೇ ಕೇಳುದು ಮಾಹಿತಿ.
ಅವರು SP ಸಾಹೇಬ್ರ ನನ್ನ ಹತ್ರ ಹೇಳಿದರು, ಆ ಪ್ರತಿಭಟನೆ ಆದ ನಂತರ ಬಂದು ನಾನು ಇವತ್ತೇ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ತೇನೆ, ಆದಷ್ಟು ನಿಮಗೆ ಬೇಗ ಅವನನ್ನು ತಂದು ಕೊಡ್ತೇನೆ ಅಂತ ಹೇಳಿದರು ನನ್ನ ಹತ್ರ ಖುದ್ದಾಗಿ. ಈಗ
ನಿಮ್ಮ ಜೊತೆ ಏನಾದರೂ ಹಂಚಿಕೊಂಡಿದ್ದ ಏನಾದರೂ ಏನು ಆ ರೀತಿ?
ನನ್ನ ಹತ್ರ ಅಷ್ಟೊಂದು ಇದು ಇರಲಿಲ್ಲ ಅವನು, ಆದರೆ ನಾನು ಅವನಿಗೆ ಬೈಯುವುದು ಗಿಯುವುದು ಏನೂ ಇರಲಿಲ್ಲ. ನನ್ನ ಹತ್ರ ಕ್ಲೋಸ್ ಇದ್ದ ತುಂಬ.
ಅದು ಬೆಳಿಗ್ಗೆ ಸಿಕ್ಕಿದೆ ನಿಮಗೆ?
ಬೆಳಿಗ್ಗೆ ಅಂದರೆ ನಾನು ಹೋಗುವ ಮೊದಲು ಹೋಗಿದ್ದೇನೆ ಅವನು ಶಾಲೆಗೆ, ಅಲ್ಲ ನಂತರ ಹೋದ್ದು, ನಾನು ಹೋಗಿ ಆಗಿದೆ ಆವಾಗ. ನಮ್ಮದು ಅಂದರೆ ಆವತ್ತು ನಮ್ಮದು ಕುಟುಂಬದ ಇದು ಇತ್ತು ಪೊಳಲಿಯಲ್ಲಿ, ನಾನು ಬೇಗ ಹೋಗಿದ್ದೇನೆ. ಆದ ನಂತರ ಅವನು ಮತ್ತೆ ಹೋದದ್ದು ಶಾಲೆಗೆ. ಅದು ಗೊತ್ತಿಲ್ಲ ನನಗೆ. ನಾನಂದರೆ ಪರಂಗಿಪೇಟೆಯಲ್ಲಿ ಸ್ಟೇಷನಿಗೆ ಹೋಗಿದ್ದೆಲ್ಲ, ಆಗ ಬರುವಾಗ ಇವರು ಅದನ್ನು ತೆಗೆದು ಒಟ್ಟಿಗೆ ಇಟ್ಟಿದ್ದರು. ಹಾಂ, ಹೌದು, ಅವ್ರು ಬಂದು ಎಂತ ಎಂತ ಮಾಡಿಲ್ಲ, ಚಪ್ಪಲನ್ನು ತೆಗೆದು ತೊಟ್ಟೆಯಲ್ಲಿ ಹಾಕಿ ಕೊಂಡೋದ್ರು ಸೀದಾ. ನಾವು ಹೇಳಿದೆವು ನಾಯಿ ತಂದು ಇದು ಟೆಸ್ಟ್ ಮಾಡಿಸಿ ಅಂತ ಹೇಳಿ, ಅದು ಹಾಗೆ ಈಗ ಅಂತ ಹೇಳಿದರು. ನಿನ್ನೆ ತಂದರು ನಾಯಿಯನ್ನು, ಅದು ಬಂತು ರೈಲ್ವೆ ಮಾರ್ಗದಿಂದ ಈಚೆ ಬಂತು, ಕೆಳಗೆ ಇಳಿದು ಸೀದಾ ಹೋಯಿತು, ಅಷ್ಟೇ ಮಾಡಿದ್ದು. ಅದರಲ್ಲಿ ಏನು ಗೊತ್ತಾಗಲಿಲ್ಲ ಅಂತ ಗೊತ್ತಿಲ್ಲ ನಮಗೆ. ನಾವು ಹೇಳಿದೆವು ತಂದು ನಾವು ಮರುದಿವಸ ಬೆಳಿಗ್ಗೆ ಆದರೂ ತರಬೇಕಿತ್ತಲ್ಲ ಅವರು ಅದನ್ನು.
ನಡ್ಕೊಂಡೇ ಹೋದ್ದು, ನಡ್ಕೊಂಡು ಹೋದ್ದು. ಗಾಡಿಯಲ್ಲಿ ಹೋಗುದಿಲ್ಲ ಅವನು ಯಾವಾಗಲೂ. ಏನಿಲ್ಲ, ಏನಿಲ್ಲ. ಅದು ರೈಲ್ವೆ ಟ್ರ್ಯಾಕಲ್ಲ, CC camera ಇಲ್ಲ. ಹಾಂ, ಅದೊಂದು ಗಾಡಿ ಅಂತ ಕಾಲಿಸಿದ್ದು ಒಂದು ಅಲ್ಲಿ ಆ ದೇವಸ್ಥಾನದ ಹತ್ತಿರ. ಅದು ಏನಂತ ಅವರು ನಮಗೆ ಹೇಳಿಲ್ಲ ಇಷ್ಟರವರೆಗೆ ಅದರ ಬಗ್ಗೆ.
ಕಾಣೆಯಾಗಿ 5 ದಿನ ಆಗಿದೆ ನೀವು ಹೇಳಿದಾಗೆ. ಇದರಲ್ಲಿ ನಮ್ಮ ಚಿಂತೆ ಏನಂತ ಹೇಳಿದರೆ, ಈ ಆ್ಯಟಿಟ್ಯೂಡ್ ಏನಿದೆ, ಒಂದು ಅಸಡ್ಡೆ ಆ್ಯಟಿಟ್ಯೂಡ್, ಡಿಪಾರ್ಟ್ಮೆಂಟಿಂದ ಅಸಡ್ಡೆ ಆ್ಯಟಿಟ್ಯೂಡ್ ಬರ್ತಾಯಿದೆ. ಒಬ್ಬ ಹುಡುಗ ಇರ್ಬೋದು, ಒಬ್ಬ ಹುಡುಗಿ ಇರ್ಬೋದು, ಕಾಣೆ ಆದಾಗ ಆ ಪೇರೆಂಟ್ಸಿಗಿರ್ಬೋದು, ಹೆತ್ತವರಿಗೆ ಅದರ ನೋವು ಗೊತ್ತಿರ್ತದೆ. ಪೊಲೀಸ್ ಇಲಾಖೆ ಹತ್ರ ನಾವು ಪ್ರತಿ ಸತಿ ಮಾತಾಡಿದಾಗ ಅದು ಅಸಡ್ಡೆಯ ಒಂದು ವಿಷಯ, ಅದೊಂದು ನಾರ್ಮಲ್ ಆಗಿ ಒಂದು ಕಾಣೆಯಾಗಿದ್ದಾರೆ, ಒಬ್ಬ ಹುಡುಗ ಕಾಣೆಯಾಗಿದ್ದಾನೆ, ಹುಡುಗಿ ಕಾಣೆಯಾಗಿದೆ ಅನ್ನೋವಂಥದ್ದು ವಿಷಯ. ಈಗ ಪ್ರತಿಭಟನೆ ನಿನ್ನೆಯಿಂದ ಮತ್ತು ಇವತ್ತಿಂದ ಶುರುವಾದ ನಂತರ ಒಂದು ರೀತಿಯಲ್ಲಿ ಇವರು ಪೊಲೀಸರು ಈಗ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಗಮನವನ್ನು ಕೊಡ್ತಾ ಇದ್ದಾರೆ. ನಾವು ಪ್ರತಿಭಟನೆ ಮಾಡದಿದ್ದರೆ ಅಥವಾ ಪ್ರತಿಭಟನೆ ಮಾಡುವಂಥ ಶಕ್ತಿ ಇಲ್ಲದ ಒಂದು ಕುಟುಂಬ ಇದ್ದರೆ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ? ಹಾಗಾದರೆ ಬಿಟ್ಟು ಬಿಡ್ತಾರೆ ಇವರನ್ನು? ಪ್ರತಿಭಟನೆ ಮಾಡಿದರೆ ಮಾತ್ರ ನ್ಯಾಯ ಸಿಗ್ತದೆ ಅಂತ ಹೇಳಿದರೆ ಅರ್ಥ ಏನು? ಸರ್ಕಾರ ಏನು ಮಾಡ್ತಾ ಇದೆ, ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ? ನಮ್ಮಲ್ಲಿ 10 ಹಲವಾರು ಪ್ರಶ್ನೆಗಳಿದೆ. ಎಲ್ಲ ಶಾಲೆ ಕಾಲೇಜುಗಳ ಹೊರಗೆ ಗಾಂಜಾ ಸಿಗ್ತದೆ, ನೀವೇ ಹೋಗಿ ನೋಡಿ ಬೇಕಾದರೆ ಗಾಂಜಾ ಮಾರ್ತಾರೆ. ಸರ್ಕಾರ ಖಾಲಿ ನಂಬರ್ 2 ಬಿಸ್ನೆಸ್ಸು ಮಾಡುವಂಥ ಕೆಲಸಲ್ಲೇ ತೋಡ್ಕೊಂಡಿದೆ. ಎಲ್ಲ ಸಣ್ಣ ಸಣ್ಣ ಮಕ್ಕಳಲ್ಲಿ ಮದ್ಯನ ವ್ಯವಸಾಯ ಇರ್ಬೋದು, ಡ್ರಗ್ಸ್ಗೆ ಬಲಿಯಾಗ್ತಾ ಇದ್ದಾರೆ. ಅದ್ರ ಬಗ್ಗೆ ಸರ್ಕಾರ ತಲೆ ಎತ್ತುತ್ತಾ ಇಲ್ಲ. ಹಾಗಾಗಿ ನಮ್ಮ ಪ್ರಶ್ನೆ ಏನಂತ ಹೇಳಿದ್ರೆ, ಇನ್ನು ಮುಂದೆ ನಮ್ಮ ರಕ್ಷಣೆ ನಾವೇ ಮಾಡಿಕೊಳ್ಬೇಕಾ ಅಥವಾ ಪೊಲೀಸ್ ಇಲಾಖೆ ಮಾಡ್ತಾ ಇದ್ದ? ಪೊಲೀಸ್ ಇಲಾಖೆ ಮಾಡೋದಿಲ್ಲ ಆದರೆ ಹೇಳಿ, ಸಾರ್ವಜನಿಕವಾಗಿ ನಾವೇ ನಮ್ಮ ಟೀಮನ್ನು ಕಟ್ತೇವೆ. ಸಾರ್ವಜನಿಕವಾಗಿ ನಾವು ತಂಡನ ಕೊಟ್ಕೊಂಡು ನಮ್ಮ ನಮ್ಮ ಏರಿಯಾವನ್ನು ಕಾಪಾಡುವುದು ಹೇಗೆ, ಡ್ರಗ್ಸನ್ನು ಹೇಗೆ ಮಟ್ಟ ಹಾಕಬೇಕು, ನಾವು ಮಟ್ಟ ಹಾಕ್ತೇವೆ. ಆ ಸರ್ಕಾರದಿಂದ ಕೈ ಕಟ್ಟಿ ಕುಳಿತುಕೊಂಡು ಈ ರೀತಿ ಒಬ್ಬನೇ ಒಬ್ಬ ಸರ್ಕಾರದ ಕಡೆಯಿಂದ ಅಧಿಕಾರಿಗಳು ಬರ್ತಾ ಇದ್ದಾರೆ ಅಂದರೆ, ನಾವೀಗ ನಿನ್ನೆ ಮೀಟಿಂಗ್ ಮಾಡಿದ ನಂತರ ಒಬ್ಬನೇ ಚುನಾಯಿತ ಪ್ರತಿನಿಧಿ ಬರ್ತಾ ಇಲ್ಲ. ಎಲ್ಲದಕ್ಕೂ ಸಹ ಉದ್ಘಾಟನೆಗೆ ಇವ್ರು ನಾ ಬರದಿದ್ರೆ ಉದ್ಘಾಟನೆ ಮಾಡಬೇಡಿ ಹೇಳ್ತಾರೆ. ಇಷ್ಟು ದೊಡ್ಡ ವಿಷಯ ಆದಾಗ ಒಬ್ಬ ಸರ್ಕಾರದ ಚುನಾಯಿತ ಜನಪ್ರತಿನಿಧಿ ಇರ್ಬೋದು, ಸರ್ಕಾರ ನಡೆಸುವಂಥವ್ರು ಇರ್ಬೋದು, ನಾವು ವಿರೋಧ ಪಕ್ಷದವರೇ ಬರ್ತಾ ಇದ್ದೇವೆ. ಇದರಲ್ಲಿ ರಾಜಕೀಯ ಮಾಡೋದು ಬೇಡ, ಅಟ್ಲೀಸ್ಟ್ ನೀವು ಬಂದು ಕೇಳಿ. ಮಿನಿಸ್ಟರ್ ಸುದ್ದಿ ಇಲ್ಲ, ಯಾವುದೇ ರೀತಿಯ ಸ್ಪಂದನೆ ಸಿಗ್ತಾ ಇಲ್ಲ. ಇದು ಒಂದು ಕೇಸ್ ಅಲ್ಲ, ಹಿಂದೆ ಆದಂಥ ಕೇಸ್ಗಳಲ್ಲಿ ಸಹ ಇದೇ ರೀತಿಯ ವರ್ತನೆ, ಬೇಸತ್ತು ಜನ ಒಟ್ಟಾಗ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಅನುಮಾನ ಅಂತ ಹೇಳಿದರೆ ನಮ್ಮಲ್ಲಿ ಡ್ರಗ್ಸಿಗೆ ಒಳಪಟ್ಟು ಏನಾದರೂ ಆಗಿದೆ. ಮತ್ತು ಅಮ್ಮೆಮಾರ್ ಪ್ರದೇಶ ಏನಿದೆ, ಆ ಹುಡುಗ ನಡ್ಕೊಂಡು ಹೋಗ್ತಾ ಇದ್ದಾನೆ, ಇದು ಮೊದಲ ಬಾರಿ ಅಲ್ಲ. ಅಲ್ಲಿ ನಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಈ ಗಾಂಜಾ ಗಿಂಜಾ ಎಳ್ಕೊಂಡು ರಸ್ತೆಯಲ್ಲಿ ನಿಂತ್ಕೊಂಡು ಹೋಗೋರನ್ನ ನಿಲ್ಲಿಸಿ ಅವ್ರ ಹತ್ರ ಪ್ರಶ್ನೆ ಕೇಳೋದು, ಉಡಾಫೆ ಮಾತಾಡೋದು ಅಥವಾ ಅವರಿಗೆ ಹೊಡೆಯೋದು, ಇದೆಲ್ಲ ಆಗ್ತಾ ಇದೆ. ಆ ಪ್ರದೇಶದಲ್ಲಿ ಆಗ್ತಾ ಇದೆ. ಪೊಲೀಸರಿಗೆ ಗೊತ್ತಿದೆ ಅಲ್ಲಿ ಯಾರು ಇರ್ತಾರಂತ, ಅವರನ್ನು ಸ್ವಲ್ಪ ಇನ್ವೆಸ್ಟಿಗೇಷನ್ ಮಾಡಲಿ. ಆ ಪ್ರದೇಶದಲ್ಲಿ ಯಾವ ಅಮ್ಮೆಮಾರ್ ಪ್ರದೇಶ, ಹಿಂದೆ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಇದೆ, ಆ ಕೇಸ್ ಯಾವ ವಿಷಯದಲ್ಲಾಗಿದೆ? ಅಲ್ಲಿ ರಸ್ತೆ ಮೇಲೆ ಜನ ಹೋಗೋದಿಲ್ಲ ರಾತ್ರಿ.
ಹೆದರ್ತಾರೆ ಜನ ರಾತ್ರಿ ಹೋಗಲಿಕ್ಕೆ. ಯಾಕಂದ್ರೆ ಎಲ್ಲ ಗಾಂಜಾ ಗಿಂಜಾ ಬಾಟ್ಲಿ ಗಿಟ್ಟಿ ಎಲ್ಲ ಹಿಡ್ಕೊಂಡು ಕೂತ್ಕೊಂಡು ಕೆಲವು ಸಮಾಜಘಾತಕ ಶಕ್ತಿಗಳು ಅಲ್ಲಿ ಕೂತ್ಕೊಂಡು ಅಲ್ಲೇ ವ್ಯವಹಾರ ನಡೆಸ್ತಾ ಇರ್ತಾರೆ. ಪೊಲೀಸರಿಗೆ ಏನು ಗೊತ್ತಿಲ್ಲದ ಹಾಗೆ ಮಾಡ್ತಾ ಇದ್ದಾರೆ ನೋಡಲಿ. ಅದಕ್ಕಾಗಿ ಪ್ರಶ್ನೆ, ನಾವು ನಮ್ಮ ಸೇಫ್ಟಿ ನಾವು ನೋಡ್ಕೊಳ್ಳೋದಾದರೆ ಹೇಳಿ ಸರ್ಕಾರ, ನಮ್ಮಿಂದ ಆಗೋದಿಲ್ಲ ಅಂತ ಹೇಳಿದರೆ ನಾವು ನೋಡ್ಕೊಳ್ತೇವೆ. ಅಲ್ಲ, ಈಗ ಅವರು ಪೊಲೀಸರು ನಮಗೆ ಸರಿಯಾದ ಉತ್ತರವನ್ನು ಕೊಡಬೇಕು. ಸರಿಯಾದ ಉತ್ತರ ಮನೆಯವರಿಗೆ ಅಥವಾ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಏನಾದರೂ ಲೀಡ್ ಸಿಕ್ಕೇ ಸಿಗ್ತದೆ, 100% ಲೀಡ್ ಸಿಕ್ಕೇ ಸಿಗ್ತದೆ. ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಉದಾಸೀನ ಮಾಡ್ತಾ ಇದ್ದಾರೆ, ಕಾರಣ ಸಾವಿರ ಇರ್ಬೋದು.
ನಿಮ್ಮ ಆರೋಪ ಏನಂದ್ರೆ ಅವ್ರು ಏನೂ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲ.
ನಿನ್ನೆಯಿಂದ ಶುರು ಮಾಡಿದ್ದಾರೆ, ನಿನ್ನೆಯಿಂದಾನೇ ಸ್ವಲ್ಪ ಅದರ ಬಗ್ಗೆ ಶುರು ಮಾಡಿದ್ದಾರೆ. ನಾವು ಪ್ರತಿಭಟನೆ ಮಾಡಿಯೇ ಹೀಗಾಗಬೇಕಂತ ನಮ್ಮ ಪ್ರಶ್ನೆ. ಒಬ್ಬ ಸಾಮಾನ್ಯ ಪ್ರಜೆ ಅವನಿಗೆ ಪ್ರತಿಭಟನೆ ಮಾಡುವ ಶಕ್ತಿ ಇಲ್ಲದಿದ್ದರೆ ಅವನ ಮನೆ ಯುವಕ ಯುವಕತಿ ಹೋದರೆ ಕೈ ಕಟ್ಟಿ ಕೂತ್ಕೊಳ್ಳೋದ, ಅದು ಪ್ರಶ್ನೆ.
ಈಗ ನೀವೇನಾದ್ರೂ ಗಡುವು ಕೊಡ್ತೀರಾ, ಎಷ್ಟು ದಿನದೊಳಗೆ ಇದು ಮಾಡ್ಬೇಕು, ಇಲ್ದಿದ್ರೆ
ನೋಡಿ, ಇನ್ವೆಸ್ಟಿಗೇಷನ್ಗೆ ಸ್ಟಾರ್ಟ್ ಮಾಡಲಿಕ್ಕೆ ಗಡುವು ಕೊಡ್ಬೋದು, ಆದರೆ ಇಮಿಡಿಯೇಟ್ ಆಗಿ ಮಾಡಲೇಬೇಕು. ಈಗ IG ಅವರು ಬರಬೇಕಂತ ಜನರ ಬೇಡಿಕೆ ಇದೆ. IG ಅವರು ಬಂದು ಅವ್ರ ಮನೆಯನ್ನು ತೋಳಲಿ ಅನ್ನುವಂಥ ಬೇಡಿಕೆ ಇದೆ. ಪೊಲೀಸ್ ಇಲಾಖೆ ಇರ್ಬೋದು, ಸರ್ಕಾರದಿಂದ ಯಾರಾದರೂ ಬಂದರೆ ಒಳ್ಳೇದು. ಮಿನಿಸ್ಟರ್ಗಳಿದ್ದಾರೆ, ಎಲ್ಲರೂ ಸಹ ದೊಡ್ಡ ದೊಡ್ಡವರೆಲ್ಲ ಇದ್ದಾರಲ್ಲ ಈ ಜಿಲ್ಲೆಯಲ್ಲಿ, ಅವರೆಲ್ಲ ಬಂದು ಒಂದ್ಸತಿ ಕೇಳಲಿ, ಏನೋ ಅದಕ್ಕೆ ಸ್ವಲ್ಪ ಸ್ಪೀಡ್ ಕೊಟ್ಟರೆ ಸಾಕು.
ಈ ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಪರಂಗಿಪೇಟೆಯಲ್ಲಿ ಏನು ಒಂದು ಹುಡುಗ ಸುಮಾರು 17 ವರ್ಷದವನು ಅವನು ನಾಪತ್ತೆಯಾಗಿದ್ದಾನೆ ಅಂತ ಹೇಳಿ ನಮ್ಮ ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣದ ತನಿಖೆಯನ್ನು ಈಗಾಗಲೇ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಆದಷ್ಟು ಚುರುಕಿ ನಾವು ಮಾಡ್ತಾ ಇದ್ದೀವಿ. ಜಿಲ್ಲೆಯ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳಿಂದ ಬೆಸ್ಟ್ ಏನು ಟೀಮ್ ಇದೆ ಅದನ್ನು ನಾವು ಫಾರ್ಮ್ ಮಾಡಿ ಎಲ್ಲ ಟೀಮ್ಗಳನ್ನು ಬೇರೆ ಬೇರೆ ಜವಾಬ್ದಾರಿಗಳನ್ನು ಕೊಟ್ಟು ಅವ್ರನ್ನ ಈ ಹುಡುಗನ ಏನೋ ಪತ್ತೆ ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ನಾವು ಎಲ್ಲರನ್ನೂ ತೊಡಗಿಸ್ಕೊಂಡಿದ್ದೀವಿ. ಆದಷ್ಟು ಬೇಗ ಪತ್ತೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟು ಆ ಹುಡುಗ ಓದಿರುವಂಥ ಕಾಲೇಜು, ಆತನ ಸ್ನೇಹಿತರು, ಆತನ ಕುಟುಂಬ ವರ್ಗ ಮತ್ತು ಆತನ ಏನು ಸೋಷಿಯಲ್ ಮೀಡಿಯಾ ಯೂಸೇಜ್ ಆಗಿರೋದು ಮತ್ತೊಂದಾಗಿರೋದು ಎಲ್ಲ ಆಯಾಮಗಳಿಂದನೂ ನಾವು ತನಿಖೆಯನ್ನು ಮಾಡ್ತಾ ಇದ್ದು, ಈ ತನಿಖೆಯಿಂದ ನಮ್ಮ ಪೊಲೀಸ್ ತಂಡಗಳು ಆದಷ್ಟು ಬೇಗ ಏನು ಹುಡುಗ ಪತ್ತೆಯಾಗಿದ್ದಾನೆ ಅದನ್ನು ಆದಷ್ಟು ಬೇಗ ನಾವು ಪತ್ತೆ ಮಾಡೋ ಒಂದು ಭರವಸೆ ನಮ್ಮಲ್ಲಿ ಇದೆ. ಏನು ಅಲ್ಲ, ಸದ್ಯಕ್ಕೆ ನಮಗೆ ಅನ್ಫಾರ್ಚುನೇಟ್ಲಿ ಯಾವುದೂ ಕುರುಗಳು ಸಿಕ್ಕಿಲ್ಲ. ಆದರೆ ನಾವೇನು ಅದ್ರ ಬಗ್ಗೆ ಅಷ್ಟು ದೃಢಿಗೆಡದೆ ಎಲ್ಲ ಟೀಮ್ಗಳನ್ನು ಎಲ್ಲ ಆಯಾಮಗಳಲ್ಲೂ ಎಲ್ಲ ಅವನ ದೈನಂದಿನ ಚಟುವಟಿಕೆಗಳು ಏನೇನಿತ್ತು ಅದರೆಲ್ಲನೂ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಅವನು ಎಲ್ಲಿ ಹೋಗ್ತಿದ್ದ, ಎಲ್ಲಿ ಬರ್ತಿದ್ದ, ಎಲ್ಲ ಕಡೆನೂ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ವೆರಿಫೈ ಮಾಡಿ ನಾವು ಆತನ ಆದಷ್ಟು ಬೇಗ ಪತ್ತೆ ಮಾಡಲಿಕ್ಕೂ ಕ್ರಮ ವಹಿಸ್ತೀವಿ.
ತಂದ ದಿನಾನೇ ಮಿಸ್ ಆಗಿದೆ.
ಹೌದು ಹೌದು, 25ನೇ ತಾರೀಕು ಆತ ನಮ್ಮ ಜಿಲ್ಲೆ ಏನೋ ಕಾಲೇಜ್ಗೆ ಹೋಗಿ ಹಾಲ್ ಟಿಕೆಟ್ ತೊಗೊಂಡು ವಾಪಸ್ ಬಂದಂಥ ದಿನ. ಆ ದಿನ ಸಾಯಂಕಾಲ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದಂಥ ಯುವಕ ವಾಪಸ್ ಮನೆಗೆ ಬಂದಿಲ್ಲ ಅಂತ ಹೇಳಿ ನಮಗೆ ಕಂಪ್ಲೇಂಟ್ ಕೊಟ್ಟದ್ದು. ಮತ್ತು ನಾವೆಲ್ಲ ತನಿಖೆ ಮಾಡಿದಾಗ ಅವನು ಆ ದಿನ ದೇವಸ್ಥಾನಕ್ಕೂ ಕೂಡ ಹೋಗಿರಲಿಲ್ಲ, ಆನ್ the way ಅಲ್ಲಿಂದ ನಾಪತ್ತೆಯಾಗಿ ಇರುವಂಥದ್ದು. ಹಾಗಾಗಿ ಈ ತನಿಖೆ ಶುರು ಮಾಡಿದ್ದೀವಿ. ಇವಾಗ 2 ದಿವಸ ಆಗಿದೆ, ಇನ್ನೂವರೆಗೂ ನಾವು ಯಾವುದೇ ಏನು ಡೆವಲಪ್ಮೆಂಟ್ಸ್ ಆಗದೇ ಇದ್ದರೂ ಕೂಡ ಟೀಮ್ಸ್ ಎಲ್ಲ ಅದೇ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಆದಷ್ಟು ಬೇಗ ನಾವು ಪತ್ತೆ ಮಾಡುವಂಥ ಕ್ರಮ ಮಾಡ್ತೀವಿ.
ರೈಲ್ವೆ ಹಳಿ ಮೇಲೆ
ಅಲ್ಲ, ನಾವು ಆಯಾಮದಲ್ಲೂ ನಾವು ತನಿಖೆ ಮಾಡ್ತಾ ಇದ್ದೀವಿ. ಆ ಸಂಬಂಧವಾಗಿ ಯಾವುದೇ ರೀತಿಯ ನಮಗೆ ಇದುವರೆಗೂ ಡೆವಲಪ್ಮೆಂಟ್ಸ್ ಕಂಡು ಬಂದಿಲ್ಲ. ಏನೇನು ಕುಟುಂಬದ ಸದಸ್ಯರಿಗಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿ ಯಾವ್ಯಾವ ಮಾಹಿತಿಗಳು ಕೊಡ್ತಾಯಿರೋ ಯಾವುದೂ ಮಾಹಿತಿನ ನಾವು ಲೈಟಾಗಿ ತೊಗೊಳ್ಳದೆ ಎಲ್ಲ ಮಾಹಿತಿಗಳನ್ನು ನಾವು ಸೀರಿಯಸ್ ಆಗಿ ತೊಗೊಂಡು ಇನ್ವೆಸ್ಟಿಗೇಟ್ ಮಾಡ್ತಾಯಿದ್ದೀವಿ. ಈ ಪೊಲೀಸ್ ಇಲಾಖೆ 100% ಈ ಕೇಸನ್ನು ಸಾಲ್ವ್ ಮಾಡಲಿಕ್ಕೆ ಏನೇನು ಪ್ರಾಮಾಣಿಕವಾದ ಪ್ರಯತ್ನ ಮಾಡಬೇಕು ಅದನ್ನೆಲ್ಲ ನಾವು ಮಾಡ್ತಾಯಿದ್ದೀವಿ.
ರೈಲ್ವೆ ಹಳಿ ಮೇಲೆ ರಕ್ತ ಇತ್ತು.
ಆ ರೈಲ್ವೆ ಹಳಿಯೆಲ್ಲ ಆ ಚಪ್ಪಲಿ ಏನು ಇದಾಗಿದೆ, ಆ ಚಪ್ಪಲಿನೂ ಕೂಡ ನಾವು FSL ಕಳಿಸ್ಕೊಟ್ಟಿದ್ದೀವಿ. ಇವತ್ತು ರಿಪೋರ್ಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಆ ರಕ್ತನ ಏನದು ಅನ್ನೋ ಮಾಹಿತಿ ನಮಗೆ FSL report ಬಂದಮೇಲೆ ತಿಳಿತೀವಿ.